ಮಹಿಳಾ ಆಯೋಗ ಅಂದಾಗ ಮಹಿಳೆಯ ಸಂವಿಧಾನದ ಹಕ್ಕುಗಳನ್ನು ಕಾಪಾಡೋದು, ರಕ್ಷಣೆ ಮಾಡೋದು. ಅದು ದೌರ್ಜನ್ಯ ಇರ್ಬೋದು, ಸಬಲೀಕರಣ ಇರ್ಬೋದು, ಶಿಕ್ಷಣ ಇರ್ಬೋದು. ದೌರ್ಜನ್ಯ ಅಂತ ಬಂದಾಗ ಲೈಂಗಿಕ ಇರ್ಬೋದು ಅಥವಾ ವರ್ಬಲ್ಲು ಇರ್ಬೋದು ಅಥವಾ ಅಸಾಲ್ಟ್ಸ್ ಇರ್ಬೋದು. ಪ್ರತಿಯೊಂದು ಕನ್ನಡ ಚಿತ್ರರಂಗ ಆ ಥರದ ಒಂದು ಕಮಿಟಿ ಮಾಡಿ ಇಲ್ಲಿವರೆಗೂ ಮಾಡಿಲ್ಲ ಅವರು. ಇವತ್ತು ಮಾಡ್ತೀನಿ ಮೇಡಮ್, ಯಾಕೆಂದರೆ ಇದು ಭಾರತ ಸರ್ಕಾರದ ಗೆಜೆಟ್ ನೋಟಿಫಿಕೇಶನೇ ಇದೆ, ಆದೇಶನೇ ಇದೆ. ಇದ್ರ ವಿರುದ್ಧ ನಾವು ಯಾರು ಮಾತಾಡಂಗೆ ಇಲ್ಲ, ನಾವು ಯಾರು ದೊಡ್ಡವರಲ್ಲ ಕಾನೂನು ಪ್ರಕಾರ. ಅವರ ಎಲ್ಲ ಕುತ್ಕೊಂಡು, ಅವರೆಲ್ಲ ಇಡೀ ಏನು ಕಮಿಟಿ ಇದೆ ಅವರೆಲ್ಲ ಕುತ್ಕೊಂಡು ಮಾಡುವಂಥ ಕೆಲಸವನ್ನ ಯಾವ ಥರ ನಮ್ಮ ಕನ್ನಡ ಚ ಚಲನಚಿತ್ರದ ಮಹಿಳೆಯರ ಎಲ್ಲ ಹೇಗೆ ಕಾಪಾಡುವಂಥ ದೃಷ್ಟಿಯಲ್ಲಿ ನೋಡಿ. ಇವತ್ತು ಸಿನಿಮಾ ರಂಗಕ್ಕೆ ಹೆಣ್ಮಕ್ಳು ಬರಬೇಕು ಅಂದರೆ ನಾವು ತಂದೆ ತಾಯಿಗಳು ಈಸಿಯಾಗಿ ಕಳಿಸ್ಬೇಕು, ಹೋಗಮ್ಮ ಮಾಡು.
ಹೋಗಲ್ಲ.
ಆ ಥರ ಒಂದು ಚಲನಚಿತ್ರ ರಂಗ ಇದು ಆಗಬೇಕು ಅನ್ನೋದು ನಮ್ಮೆಲ್ಲರ ಧ್ಯೇಯ. ಯಾಕೆಂದರೆ ನಾವೆಲ್ಲ ಮಕ್ಳಿಗೆ ಹೇಳ್ಕೊಡ್ತೀವಿ, ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, I A S. ಭಾಳ ರೇರು ಸರ್ ನೀವು ನಟ್ ನಟನೆಗೆ ಹೋಗಿ ಅಂತ ತಂದೆ ತಾಯಿ ಮನಸ್ಸಲ್ಲಿರುತ್ತೆ, ಅಯ್ಯೋ ಭಾಳ ಕಷ್ಟ ಕಷ್ಟ ಅಂತ. ಯಾಕೆ? ಒಂದು ಹೆಣ್ಣು ಮಗಳು ಸುರಕ್ಷಿತವಾಗಿರ್ತಾಳ, ಎಲ್ಲ ಪೇರೆಂಟ್ಸು ಅದೇ ಯೋಚನೆ ಮಾಡೋದು. ಆಯೋಗನೂ ಸಹ ಅದೇ ಯೋಚನೆ ಮಾಡುತ್ತೆ. ನಮ್ಮ ಮಹಿಳೆ ಎಲ್ಲಾದರೂ ಇರಲಿ, ಅದು ಚಿತ್ರರಂಗನೇ ಅಂತಲ್ಲ, ಎಲ್ಲ ರಂಗಗಳಲ್ಲೂ ಇರ್ಬೋದು, ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಇವತ್ತು ಅಂಥದೇ ಒಂದು ಪಾಶ್ ಕಮಿಟಿ ಮಾಡಬೇಕು ಅಂತ ನಾವು ನಮ್ಮ ಅಧ್ಯಕ್ಷರಿಗೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿದೀವಿ. ಆಮೇಲೆ ನಮ್ಮ ಆಯೋಗದಿಂದ ಪತ್ರನೂ ಬರುತ್ತೆ. ಇಲ್ಲಿವರೆಗೂ ಮಾಡಿಲ್ಲ, ಇನ್ನು ಮುಂದೆ ಅವರೆಲ್ಲ ಕೂತ್ಕೊಂಡು ಮಾಡಿ ನಮಗೆ ಕಳಿಸ್ತಾರೆ. ಎರಡನೇದು, ಇವತ್ತು ಮೀಟಿಂಗಿಗೆ ಬಹಳ ಕಡಿಮೆ ಜನ ನಟಿಯರು ಬಂದಿದ್ದಾರೆ. ನಾವು ಹೇಳಿದ್ವಿ, ಪ್ರಾಬಬಲಿ ಟೈಮ್ ಕನ್ಸೆನ್ಸ್ ಇತ್ತು, ಟೈಮ್ ಇರಲಿಲ್ಲ. ಯಾಕಂದರೆ ಭಾಳಷ್ಟು ಜನ ಎಲ್ಲೆಲ್ಲೋ ಇರ್ತಾರೆ, ಶೂಟಿಂಗ್ ಇರುತ್ತೆ, ಮತ್ತು ಹೊರದೇಶದಲ್ಲೂ ಸಹ ಅದೇನೋ ಪ್ರೋಗ್ರಾಮ್ ಇತ್ತು ಅಂತೆಲ್ಲ ಹೇಳಿದ್ರು.
ಶೂಟಿಂಗ್ ಇದೆ. ಹೌದೌದು.
ಇವತ್ತು ನಂಗೆ ಹುಷಾರಿರಲಿಲ್ಲ, ಆದರೂ ಸಹ ನಾನು ಬರೋ ಮೀಟಿಂಗ್ ಕ್ಯಾನ್ಸಲ್ ಆಗಬಾರ್ದು, ಯಾಕಂದರೆ ಇವರೆಲ್ಲ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ನಾವೇನೋ ಒಂದು ನೆಪ ಹೇಳ್ಬಿಟ್ಟು ಬರೋದು ಬೇಡ, ನಾವು ಬರಬೇಕು. ಯಾಕಂದರೆ ನಮ್ಮ ನಟಿಯರಿಗೆ, ಅಂದರೆ ಬರೀ ನಟಿಯರು ಅಂತಿರಲ್ಲ, ಒಂದು ಲಿಸ್ಟೇ ಇದೆ, ಅದು ನೀವು ತಗೋಬೋದು. ಯಾಕಂದರೆ ಓದಕ್ಕೆ ಟೈಮ್ ಆಗುತ್ತೆ. ಕಾಸ್ಟ್ಯೂಮ್ ಡಿಸೈನರಿಂದ ಹಿಡ್ಕೊಂಡು, ಮೇಕಪ್ ಆರ್ಟಿಸ್ಟಿಂದ ಹಿಡ್ಕೊಂಡು, ಲೈಟ್ ಮ್ಯಾನ್ ಅಲ್ಲ ಲೈಟ್ ವುಮೆನ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ಇದರಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಇರ್ಬೋದು, ಡಬ್ಬಿಂಗ್ ಮಾಡೋ ಹೆಣ್ಮಗಳು ಇರ್ಬೋದು, ಮಹಿಳಾ ಚಿತ್ರರಂಗ ಅಂತ ಬಂದಾಗ ಎಲ್ಲರೂ ಬರ್ತಾರೆ. ಸೊ ನಾವ್ ಹೇಳೋದು, ಒಂದು ಇಲ್ಲಿ ಒಂದು ವಾಣಿಜ್ಯ ಮಂಡಳಿ ಅಂತ ಇದ್ದಾಗ, ಇಲ್ಲೊಂದು ಕಮಿಟಿ ಆದಾಗ ಒಂದು ಹೆಣ್ಣು ಮಗಳಿಗೆ ಏನೇ ಆಯ್ತು, ಬರಬೇಕು. ಇದು ತಾಯಿ ಸಂಸ್ಥೆ, ನಾನು ತಾಯಿ ಹತ್ರ ಹೇಳ್ಕೊಳ್ತೀನಿ, ಹೇಳ್ಕೊಳ್ತಾರೆ. ಕಮಿಟಿನೂ ಯಾರ್ಯಾರು ಇರಬೇಕು ಅಂತ ಆಲ್ರೆಡಿ ಕಾನೂನು ಆಗಿದೆ. ಅದ್ರ ವಿರುದ್ಧ ನಾವೇನು ಮಾತಾಡೋ, ನಾವು ಇವ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಕಮಿಟಿ ಹೆಂಗಿರಬೇಕು, I C C internal internal complaint committee ಹೇಗಿರಬೇಕು ಅನ್ನೋದು ಸಹ ಕಾನೂನಿದೆ. ಅದೇ ಥರ ಕಮಿಟಿಯನ್ನ ರಚನೆ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಎರಡನೇದು, ಇಷ್ಟು ಜನರನ್ನ ಇನ್ನೊಂದ್ಸಲ ನೋಡಿ, ಇದು ಅವರ ಒಂದು ಫ್ಯಾಮಿಲಿ. ಇದು ಮುಂದಿನ ಸಭೆಯಲ್ಲಿ ಬರೀ ಹತ್ತನ್ನೆರಡು ಜನ ಮಹಿಳೆಯರಲ್ಲ, ನಿಮ್ಮ ಎಲ್ಲರೂ ಕಂಪಲ್ಸರಿ ಕರೀರಿ, ಎಲ್ಲರನ್ನೂ ಕರೀರಿ. ಕರೆದು ಬಹಳ ದೊಡ್ಡ ಸಭೆ ಅವರು ಮಾಡಿಕೊಂಡು ಅವರು ಚರ್ಚೆಗಳನ್ನು ಮಾಡಿ. ಮತ್ತೆ ಅದ್ರ ಹೊರತಾಗಿ ಹದಿನೇಳು ಪಾಯಿಂಟ್ಸ್ ಇದೆ. ಅಂದರೆ ಒಂದು ಹೆಣ್ಣು ಮಗಳಿಗೆ ಸಿನಿಮಾದಲ್ಲಿ ನಟನೆ ಮಾಡಬೇಕಾದ್ರೆ ಏನೇನು ಮಿನಿಮಮ್ ಫೆಸಿಲಿಟೀಸ್ನ ನಾವು ಕೊಡಬೇಕು. ನೋಡಿ, ಎಲ್ಲರೂ ಕೆಟ್ಟವರಲ್ಲ. ಕೆಟ್ಟವರು ಅಂದಾಗ ಇಲ್ದಿದ್ರೆ ಕನ್ನಡ ಚಿತ್ರರಂಗ ಇಷ್ಟು ಉದ್ದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾರು ಇಲ್ಲ ಅಂತನೂ ನಾ ಹೇಳಲ್ಲ, ಇರುತ್ತೆ. ಆಮೇಲೆ ನನ್ನನ್ನು ಕೇಳಿದ್ರು ನಾನು ಹೇಳಲ್ಲ, ನೀವು ಮೇಡಮ್ ಯಾರಾದರೂ ನಿಮಗೆ ಸೆಕ್ಷುವಲಿ ಹರಾಸ್ ಮಾಡಿದಾರಾ ಅಥವಾ ನಿಮ್ಮನ್ನೆಲ್ಲರೂ ಕರೆದಿದ್ದಾರಾ ಅಂತ ನೀವು ಕೇಳಿ, ನಾನು ಹೇಳಲ್ಲ. ಇದು ನಮ್ಮ ನಾಡಿನ ಸಂಸ್ಕೃತಿ, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನ ಹಂಗೆ ಬಿತ್ತಿಸ್ಬಿಟ್ಟಿದ್ದಾರೆ ಫಸ್ಟಿಂದಾನು. ಮಾತಾಡಂಗಿಲ್ಲ, ಮಾತಾಡಿದ್ರೆ ಗೌರವ ಹೋಯ್ತು. ಅಯ್ಯೋ ಅವಳ ಹಂಗೆ ಬಂದು ಹೇಳೋದು, ಟಾರ್ಗೆಟ್ ಮಾಡ್ತಾರೆ. ಸೊ ನಾನು ಅಧ್ಯಕ್ಷರಿಗೆ ಹೇಳಿದ್ದೀನಿ, ನಮ್ಮ ಕಲಾವಿದರ ಅಧ್ಯಕ್ಷರಿಗೂ ಸಹ ಹೇಳಿದ್ದೀನಿ, ಸರ್ ನಾವು ಒಂದು ಆಯೋಗದಿಂದ ಒಂದು ಸರ್ವೆ ಮಾಡ್ತೀವಿ. ಯಾಕಂದರೆ ನಾವು ಎಲ್ಲದನ್ನ ಕನ್ಕ್ಲೂಡ್ ಮಾಡಬೇಕಾಗತ್ತೆ. ಪ್ರ ಎಲ್ಲ ನಂಬರ್ಸ್ನ ನನಗೆ ಅಧ್ಯಕ್ಷರೇ ಕೊಡ್ತಾರೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿ, ಒಳ್ಳೇದಕ್ಕಾದರೆ ಯಾಕೆ ಕೊಡಬಾರ್ದು? ನಾವು ಒಂದು ಸರ್, ಅದು ಕಾನ್ಫಿಡೆನ್ಷಿಯಲ್ಲು. ಆ ಸರ್ವೆಯಲ್ಲಿ ಹಲವಾರು ಪಾಯಿಂಟ್ಸ್ಗಳನ್ನ ನಾವು ಹಾಕ್ತೀವಿ. ಅಲ್ಲಿ ಬಂದಂಥ ಸಮಸ್ಯೆಯನ್ನು ಕಾನ್ಫಿಡೆನ್ಷಿಯಲ್ ಆಗಿ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಯಾವ್ಯಾವುದು ಬಹಳ ಮುಖ್ಯವಾಗಿ ಯಾವ ಥರ ಒಂದು ಸಮಿತಿಯಲ್ಲಿ ನಾವು ಯಾವುದನ್ನು ರಚನೆ ಮಾಡಿ ಒಂದು ಪಾಲಿಸಿ, ಒಂದು ಆ್ಯಕ್ಟ್ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗಲಿ, ತಪ್ಪೇನು? ತಾಯಿ ಸಂಸ್ಥೆ, ನೀವೆಲ್ಲ ಬೆಳೆಸಿರೋದು ಅದೇ ಅಲ್ವಾ? ಇವತ್ತು ಈ ಈ ಒಂದು ಉದ್ಯೋಗ, ಇವತ್ತು ಅದೇ ಹೇಳ್ತಾ ಇದ್ರು ನಮ್ಮ ಪ್ರೊಡ್ಯೂಸರು, ಮೇಡಮ್ ಜಯಂತಿ ಆಗಲಿ, ಕಲ್ಪನಾ ಆಗಲಿ, ಮಂಜುಳಾ ಆಗಲಿ, ಎಲ್ಲ ಆ್ಯಕ್ಟ್ರನ್ನ ಸಿನಿಮಾ ನಾವು ಪರಿಚಯ ಮಾಡಿದ್ದೀವಿ ಮೇಡಮ್. ಸೊ ಹಾಗಾಗಿ ಎಷ್ಟು ಸಮಸ್ಯೆ ನೋಡಿ, ನಮಗೆ ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ ಏ ಅದೇನು ಭಾಳ ದೊಡ್ಡದಾ ಅಂತ ಹೇಳ್ತಾರೆ. ಈಗ ನಾನು ಬಂದು ಕೂತ್ಕೊಂಡು ಮೂರು ಅವರ್ ಆಯಿತಾ ಸರ್?
ಆಯ್ತು ಆಯ್ತು.
ಮೂರು ಅವರ್ ಆಯಿತು. ನನಗೂ ವಾಶ್ರೂಮ್ಗೆ ಹೋಗ್ಬೇಕು ಅನ್ನೋ ಅರ್ಜೆಂಟ್ ಇದೆ. ನನಗೆ ಎರಡು ಮಕ್ಕಳಾಗಿದ್ದಾರೆ. ನಾನು ಸಿಸೇರಿಯನ್ ಮಾಡಿಸ್ಕೊಂಡಿರೋದು, ಸೆಕ್ಷನ್ ಮಾಡಿಸ್ಕೊಂಡ್ಮೇಲೆ ಕೆಲವೊಂದು ನರ್ವ್ಸ್ ಎಲ್ಲನೂ ಬೇಗ ಸಿ ಇದೆಲ್ಲ ಓಪನ್. ನಾನೊಬ್ಳು ಆಯೋಗದ ಅಧ್ಯಕ್ಷ, ನನಗೇನು ಹೆದರಿಕೆ ಇಲ್ಲ ಅಥವಾ ನನಗೇನು ಅಂಜಿಕೆ ಇಲ್ಲ, ನಾನು ಡಾಕ್ಟ್ರು ಸಹ, ಇದೆಲ್ಲ ಇರುತ್ತೆ, ಎದ್ದೇಳಕ್ಕಾಗಲ್ಲ. ಬಟ್ ಯಾರು ನನಗೆ ಹೋಗಬೇಡ ಅಂತ ಹೇಳಲ್ಲ. ಬಟ್ ಆದರೆ ನಾವು ಅಯ್ಯೋ ಎದ್ದು ಹೋದರೆ ಏನು ಏನು ಸಂದೇಶ ಹೋಗುತ್ತೆ? ನಾನು ಹೇಳೋದಿಷ್ಟೇ, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಮಿನಿಮಮ್ ಆಮ್ಯುನಿಟೀಸ್ ಬೇಕಾಗುವಂಥದ್ದನ್ನು ನೀವು ಕಲ್ಪಿಸಿಕೊಡ್ಬೇಕು ಅಂಥದ್ದು ಒಂದು ಹದಿನೇಳು ಪಾಯಿಂಟ್ಸ್ ಇದ್ದಾವೆ. ನಾನು ಅದನ್ನೆಲ್ಲ ನಾನು ಅದನ್ನೆಲ್ಲ ಕರ್ನಾಟಕ ವಾಣಿಜ್ಯ ಮಂಡಳಿಯವರಿಗೆ ಕೊಡ್ತಾ ಇದ್ದೀನಿ. ಕಾಲಾವಕಾಶ ಕೇಳಿದ್ದಾರೆ ಅವರು, ಅದನ್ನು ಮಾಡಿ ನಮಗೆ ನಾವು ನಾವನ್ authority, I will send it, ನಾನು ಕಳಿಸ್ತೇನೆ. ಅವರು ಅದಕ್ಕೆಲ್ಲ ನಮಗೆ ಉತ್ತರವನ್ನು ಕೊಡಬೇಕು. ಅದಾದ ಮೇಲೆ ಕರೆಕ್ಟು ನೋಡಿ, ಅವ್ರು ಹೇಳ್ತಾ ಇದ್ರು ಚಲನಚಿತ್ರ ಒಂದು ರಂಗ ಇದೆಯಲ್ಲ, ಅದು ಉದ್ಯಮವಾಗಬೇಕು ಅಂತ. ಉದ್ಯಮ ಆಗಲಿ ಅಂತ ಮುಖ್ಯಮಂತ್ರಿಗಳು ಹೇಳಿದಾರಂತೆ, ಆದರೆ ಅದು ಚಾಲನೆಗೆ ಬಂದಿಲ್ಲ. ನಾನು ಅದ್ರ ಪರನೂ ಇದ್ದೀನಿ. ಯಾಕೆ ಅಂದರೆ ಅದು ಉದ್ಯಮ ಅಂತ ಬಂದಾಗ ಅದರಲ್ಲಿ ಸಾವಿರಾರು ಮಹಿಳೆಯರಿದ್ದಾರೆ. ನಾನು ಬರೀ ಮಹಿಳೆಯರ ಕನ್ಸನ್ನೇ, ಆ ಮಹಿಳೆಯರಿಗೆ ಒಳ್ಳೇದಾಗಲಿ. ಹಂಗಿದ್ರೆ ಸರ್ ನಿಮ್ಮ ಜೊತೆ ನಾನು ಹೋರಾಟಕ್ಕೂ ಸಿದ್ಧ, ಸರ್ಕಾರದ ಜೊತೆ ಇದಾದ ಮೇಲೆ ಕೂತ್ಕೊಂಡು ಮಾತುಕತೆ ಮಾಡೋಣ. ಇಷ್ಟು ಇಲ್ಲಿನ ನಡೆದಿದ್ದು. ಮತ್ತೆ ನಿಮಗೇನಾದರೂ? ಹೌದು, ಪಾಶ್ ಕಮಿಟಿ ಆಗಲೇಬೇಕು, ನಾವು ಕೊಟ್ಟಿದ್ದೀವಿ. ಸೊ ಸಮಯ ಕೊಡೋಣ, ಸಮಯ ಕೊಟ್ಟು ನಾವು ಹದಿನೈದು ದಿವಸದೊಳಗೆ ಅವರು ನಮಗೆ ಉತ್ತರವನ್ನು ಕೊಡಬೇಕು. ಸೊ ಅದು ಇಲ್ಲಿ ಇವತ್ತಿನ ಚರ್ಚೆಯ ಮುಖ್ಯವಾದಂಥ ಅಂಶಗಳು.
ಮೇಡಮ್, ಈಗ ಕಮಿಟಿ ಕಮಿಟಿ ರಚನೆ ಆದ್ರೆ ಮೇಡಮ್ ಮೇಡಮ್ ಈಗ ಕಮಿಟಿ ರಚನೆ ಆದ್ರೆ ಮಲಯಾಳಂ cinema industry.
ಹಾಂ.